ಹಗರಬಾಳ ತಾಲೂಕು.
ಒಂದ್ ವಿಷಯ ಕೇಳ್ಯಾರ ಅವರು, ಯಾವ ನಮ್ಮ ಗೋವಿಂದಪುರ ಗ್ರಾಮದಲ್ಲಿ ಇರ್ತಕ್ಕಂತ ಮಹಾದುಲಿಂಗ ನಾಗೇಶಿ ಮಾಡಿದಾಗ ಮುಳುಗದ.
ಮುಳುಗದಲ್ಲ.
ಏಳು ಊರ ವಾಲಗ ಕಲ್ಯಾಣ ಮಾಡಿ ಜಾಬಾಣಗೌಡ ತನ್ನ ಮಗನ ಮುಖ ನೋಡು ಸಲುವಾಗಿ
ಹಾ ಹಾ ಏಳೂರು ವಾಲಗ ಗರ್ಜನೆ ಮಾಡ್ದ.
ಗಲ್ಯಾಣ ಮಾಡ್ದ. ಅವು ಏಳು ಊರ್ದು ವಾಲಿಗೆ ಎಲ್ಲಿ ಅಂತ ಕೇಳ್ಯಾರ.
ಹಾ ಹಾ ವಾಲಿಗೆ ಎಲ್ಲಿದ್ದು ಅವು?
ಹಾ, ಎಲ್ಲಿ ಇದ್ದು?
ಹಾ ಹಾ
ಯಾರು ಬಂದಿರಲ್ಲಿ?
ಹಾ ಹಾ ಹಾ, ಇದು ಕ್ವಾಣಬಾಗಿ ವಿಷಯ ಇದು.
ಇದು ಕ್ವಾಣಬೈರಿ ವಿಷಯ.
ಹೌದು.
ಅದಕ್ಕೆ ಇರ್ತಕ್ಕಂಥ ಮತ್ತೊಂದು ವಿಷಯ ಅನ್ನೋದ.
ಮತ್ತೊಂದು ಏನಂದ್ರಿಪ್ಪ?
ಯಾವ ನಮ್ಮ ಮಾಳಿಂಗರಾಯನ ಮ್ಯಾಲ ಇಲ್ಲಿ ಬಂದೈತಿ.
ಹಾ, ಬಂದದ್ಲರಿಪ್ಪ. ಬಂದ.
ನಮ್ಮ ಮುತ್ತ ಅಮಾವಾಸ್ಯದ ಮುತ್ತೇನೆ ಮಾಯಂಬ ನಮ್ಮ ಮುತ್ತೇನೆ.
ಹಾ ಹಾ
ಏನು? ಯಾವ ನಮ್ಮ ಬೀಜದ ಗುಂತಿ ಮ್ಯಾಲ.
ಬೀಜದ ಗುಂತಿ ಮೇಲೆ ಏನಾಗೈತೆಪ್ಪ ಅಲ್ಲಿ?
ಏನಾಗಿತ್ತು ಅಂದ್ರೆ ಗೌಡ್ರ, ಹೆಂಗದ ವಿಷಯ?
ಹೆಂಗದ್ರಿ ಅದು?
ಬೀಜದ ಗುಂತಿ ಮ್ಯಾಲ ಸಾಕದ ಮಗಳು.
ಸಾಕಿದ ಮಗಳು.
ಮಾಳಿಂಗರಾಗ ನಾಲ್ಕು ಮಂದಿ ಗಂಡಸ ಮಕ್ಕಳೇ.
ಅದಾರ.
ಹೆಣ್ಮಗಳಿಲ್ಲ. ಸಾಕದ ಮಗಳು ಯಾರ ಮನೆನಕ್ಕಿಗೆ?
ಏನಂತೀರಿ?
ಧಾನ್ಯಗಳು ಮಂತಂತಕ್ಕಿ.
ಹಾ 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 ಹಾ
ಆ ಧಾನ್ಯಗಳು ಮಂತಂದಾಗ ಸಾಕದ ಮಗಳು ಮಾಳಿಂಗರಾಯ ಆಕೆಗೆ ಸಾಕ್ಯಾನ, ಸಲಿವ್ಯಾನ, ಅನ್ನ ಹಾಕ್ಯಾನ.
ಹೌದಲ್ಲ?
ಹೌದಿಲ್ಲ?
ಹಾ.
ಆಕೆಗೆ ಯಾರ ಮಂತನ ಕೊಟ್ಟಾರ? ಈಗ ಸದ್ಯ ಆಕೆ ಯಾರ ಮಂತನ್ ಕಾಳ, ಆ ಮಂತಂದಾಗ ಯಾನ ಚಾರ್ಜ್ ನಡೆದದ?
ಅವ್ರಿಗೆ.
ಇದು ಮಾಳಿಗರ ಮಂತಂದ್ರ ಹೇಳ್ಬೇಕು.
ಹಾ ಹಾ
ಜ್ಞಾನ ಮೂಲೋ ಗುರುರ ಮೂರ್ತಿ.
ಹೌದು.
ಮಂತ್ರ ಮೂಲಂ ಗುರುವಾಕ್ಯಂ.
ಗುರು ವಾಕ್ಯ.
ಪೂಜ್ಯ ಮೂಲೋ ಗುರುರ ಪಾದಾಹ.
ಗುರು ಪಾದ.
ಮುಕ್ತಿ ಮೂಲೋ ಗುರುಕೃಪಾ.
ಹೌದು.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ, ಸರ್ವತ್ರ ದೋಷ ನಹಿತನಾಗಿರ್ತಕ್ಕಂಥ 14 ಲೋಕಗಳೆಲ್ಲ ತನ್ನ ಕುಕ್ಷದಲ್ಲಿಟ್ಟುಕೊಂಡು ಸಂರಕ್ಷಣೆ ಮಾಡುತ್ತಿರುವಂತ
ಹಾ ಹಾ ಯಾರಿಪ್ಪ ಇವರು? ಮಾಡುತ್ತಿರುವಂತ ಯಾರಿಪ್ಪ?
ಮಕನಾಪುರ ನೆಲಮನೆಯಲ್ಲಿ ವಾಸ ಮಾಡಿದ ಸಿದ್ಧರಗುರು ಸೋಮೇಶ್ವರನ ಕರ್ತೃತ್ವ ಗದಿಗೆ ಅನಂತಕೋಟಿ ಭಕ್ತಿಯಿಂದ ನಮಸ್ಕರಿಸಿ,
ಭಕ್ತಿಯಿಂದ ನಮಸ್ಕರಿಸುತ್ತೇಪ್ಪ.
ಹಾಗೂ ಆತನ ಪ್ರಿಯ ಶಿಷ್ಯ ಸಪ್ತ ಜನ್ಮದಲ್ಲಿ ಗುರು ಸೇವೆಯನ್ನು ಮಾಡಿಕೊಂಡು,
ಹಾ ಹಾ ಅವ್ರು ಯಾರಿಪ್ಪ? ಗುರು ಸೇವೆಯನ್ನ ಮಾಡಿಕೊಂಡು,
ಗುರುವಿನ ಕರ್ಕೊಂಡು ಈ ಮರ್ತ್ಯಲೋಕಕ್ಕೆ ಇಳಿದು ಬರುವಂತಹ ಸಂದರ್ಭದೊಳಗ ನನ್ನ ಯೋಗಿನದ ಅಂಶದ ಮುತ್ಯ ಗುರುವಿನ ಹೆತ್ಯಾಕಿಂದ ಏನೇನ ತಂದ ಅಂತ ಕೇಳಿದ್ರೆ,
ಏನಾಯ್ತಪ್ಪ? ಏನೇನ ತಂದ್ರಿಪ್ಪ ಮುತ್ಯ ಅಮೋಘ ಸಿದ್ಧ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ತೋಟ್ಲ, ಮಳಿ ಕೀಲ, ಬೆಳಿ ಕೀಲ, ಕಾಮಧೇನು ಕಲ್ಪವೃಕ್ಷ.
ಹೌದಪ್ಪ, ಕಾಮಧೇನು ಕಲ್ಪವೃಕ್ಷ.
ಭಕ್ತರ ಉದ್ಧಾರಕ್ಕಾಗಿ
ಏನ್ ಮಾಡಿದಾರಿಪ್ಪ?
ಭಕ್ತರ ಸಂಕಟ ಬಿಡಿಸುವ ಸಲುವಾಗಿ ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆಯನ್ನು ಹೊಡೆದು ಭಕ್ತರ ಉದ್ಧಾರಕ್ಕಾಗಿ ವಾಸಸ್ಥಳ ಆಗಿರ್ತಕ್ಕಂಥ ಅಮೋಘ ಸಿದ್ಧನ ಕರ್ತೃತ್ವ ಗದಿಗೆ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕರಿಸಿ,
ಸಲುವಾಗಿ ಹಾ ಹಾ ಏನ್ ಮಾಡಿರಿಪ್ಪ? ಹಾ ಹಾ ಹೊಡೆದು ನಮಸ್ಕರಿಸುತ್ತೇಪ್ಪ, ನಮಸ್ಕರಿಸುತ್ತ.
ಅದೇ ಗುಡ್ಡದ ಒಡೆಯ ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ ಒಡೆಯ ಅಂಶದ ಮುತ್ಯ ಭಕ್ತರ ಭಕ್ತಿಗಾಗಿ ಸುಕ್ಷೇತ್ರ ಕೋಣಬಾಗಿಯಲ್ಲಿ ವಾಸ ಮಾಡಿದಂತ ಅಮೋಘ ಸಿದ್ಧನ ಪಾದಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಯಾರಿಪ್ಪ? ಸಲ್ಲಿಸುತ್ತಪ್ಪ ಸಲ್ಲಿಸುತ್ತ.
ಅದರಂತೆ ಅಮೋಘ ಸಿದ್ಧನ ಮಾಯದ ಮಗ
ಯಾರಿಪ್ಪ ಇವರು?
ಗಂಗೆ ನಾಡದ ಗೌಡ, ಆರೇ ನಾಡದ ಅರಸ, ಏಳು ಮಠದ ಒಡೆಯ, ಸೃಷ್ಟಿಕರ್ತ ಮಾಧುಲಿಂಗ.
ಹೌದು, ಸೃಷ್ಟಿಕರ್ತ ಮಾಧುಲಿಂಗ ಕೂಡ.
ಮಾಧುಲಿಂಗ ಇಂದಿನ ದಿವಸ
ಏನ್ ಮಾಡಿದನಪ್ಪ?
ಗುಡ್ಡ ಬಿಟ್ಟ ಆಗಲಿ ಹೋಗುವ ಸಮಯದಾಗ ಪ್ರಸಾದ ಗಂಟ ತಗೊಂಡು,
ಹೌದು, ಪ್ರಸಾದ ಗಂಟೆ ತೆಗೆದುಕೊಂಡು
ತೆಗೆದುಕೊಂಡ ಗಂಗೆ ನಾಡಕ್ಕೆ ಹೋಗುವ ಸಮಯದಾಗ ಅಮಸಿದ್ದ ಮುತ್ಯ ಮಾಧುಲಿಂಗ ಅಗಲುವಂತ ಸಮಯದಾಗ ಮಾಸಿದ್ದ ಒಂದು ಮಾತು ಕೇಳ್ದ.
ಏನಾಯ್ತಪ್ಪ? ಏನು ಮಾಡಿದ? ಏನಾಯ್ತಪ್ಪ? ಏನ್ ಕೇಳಿದಪ್ಪ ತಂದೆಗೆ?
ಯಪ್ಪ, ನಾರೇ ಬಿಟ್ಟು ಹೊಂಟ್ನಿ, ನಿನಗ ನನಗ ಅಗಲಿಸೋ ಪ್ರಸಂಗ ಬತ್ತು,
ಹೌದಲ್ಲ, ಇವತ್ತು ಬತ್ತಗಳು ಪ್ರಸಂಗ.
ನಂದು ನಿಂದು ಯಾವಾಗ ಭೇಟಿ ಅಂತ ಹೇಳಿ ತಂದಿಗೆ ಒಂದು ಮಾತು ಕೇಳ್ತಾನ.
ಹೌದು ಹೌದು, ತಂದೆಗೆ ಮಾತು ಕೇಳಿದಾಗ
ನಂದು ನಿಂದು ಯಾವಾಗಪ್ಪ ಭೇಟಿ ಅಂದಾಗ ಅವಾಗ ಅಂಶದ ಮುತ್ಯ ಹೇಳ್ದ, ವರ್ಷಕ್ಕೊಂದಿನ ಆಗ್ತದ ಚಟ್ಟಿ,
ಏನ್ ಹೇಳಪ್ಪ? ಹೌದು, ವರ್ಷಕ್ಕೊಂದಿನ ಆಗುದು ಚಟ್ಟಿ,
ಅವಾಗ ಆಗ್ತದ ನಂದು ನಿಂದು
ಭೇಟಿ. ಆಹಾ, ಎಂದ್ರಿದು?
ಎಂದ್ ಹೇಳ್ಯಾನ್ರಿ? ಏನ್ ನನಗಂತೂ ಗೊತ್ತಿಲ್ಲಪ್ಪ, ನಿಮ್ಗೆ ಯಾರಿಗ್ ಗೊತ್ತಿಲ್ಲ ಗೊತ್ತ.
ಹೌದು, ಹೇಳ್ಯಾನ ಮಾತು ಅದೇ.
ಯುಗ ಯುಗಾಂತರ ಸೇವಾ ಮಾಡಿ ಧರಿಗಳದ ಬಂದಂತ ತಂದಿನ ನಮ್ಮ ಸಿದ್ಧ ಕೈಲಾಸದಾಗ ಗುರು ಶಿಷ್ಯರು.
ಏನ್ ಮಾಡಿದಾರಪ್ಪ? ಹೌದು, ಕೈಲಾಸದ ಗುರು ಶಿಷ್ಯರು
ಯಾರು? ಸೋಮಲಿಂಗ ಅಮಸಿದ್ದ.
ಹೌದು ಹೌದಲ್ಲ.
ಭೂಲೋಕದಾಗ ಬಂದ ತಂದಿ ಮಕ್ಕಳು.
ಹಾ, ಏನು ಈ ಭೂಲೋಕಕ್ಕೆ ಬಂದ ಮೇಲೆ
ತಂದಿ ಮಕ್ಕಳು ಯಾರು? ಮಾಸಿದ್ದ ಅಮಸಿದ್ದ.
ಸಿದ್ಧ. ಹಾ ಯಾರು?
ಮುಂದ ಕಲಿಯುಗದೊಳಗ ಅವರೇ ಅಣ್ಣ ತಮ್ಮರು ಮಾದನ್ನ ಮಲಕಾರ್ಜುನ.
ಮಲಕ ಸಿದ್ಧ. ಹಾ ಹಾ,
ಸಿದ್ದೊಟ್ಟಿಗೆ ಬಲು ಹಿಂಗದ ಬಂಧುಗಳೇ, ವರ್ಷಕ್ಕೆ ತಂದಿ ಭೇಟಿಗೆ ಬರ್ತೀನಂತ ಹೇಳಿ ತಂದಿನ ಆಗಲಿ ಹೋದ ಮಾಧುಲಿಂಗ
ಹೌದು ಹೌದು. ಹೇಳಿ ಹಾ ಹಾ,
ಏಳು ಮಠ ಅದು.
ಏಳು ಮಠ ನನ್ನ ಅಪ್ಪನು.
ಹೊಳಿ ಅಚ್ಚಿ ಕಡೆ ಆರು ಮಠ,
ಹೌದು,
ಹೊಳಿ ಇಚ್ಚಿ ಕಡೆ ಏಳನೇ ಮಠ ಯಾವದರಿ ಇದ್ರ ಅದು ಡೋಣುಜ.
ಹೌದು, ಡೋಣಜ ಮಠ ಅಪ್ಪ ಇದು.
ಡೋಣಜ ಮಠದೊಳಗ ನನ್ನ ಮಾಧುಲಿಂಗ ವಾಸ ಮಾಡ್ದ.
ಹಾ ಹಾ,
ಅದೇ ತಂದಿ ಕೊಟ್ಟ ಮಾತಿಗಾಗಿ,
ತಂದೆ ಕೊಟ್ಟ ಮಾತಿಗಾಗಿ
ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆಗೆ ಎಂದೋ ಯುಗ ಯುಗಾಂತರ ಮಾತು ಕೊಟ್ಟಂತವ್ರು ಈ ಸದ್ಯ ಕಲಿಯುಗದೊಳಗ ಸದ್ಯ ತಂದಿ ಭೇಟಿಗೆ ವರ್ಷಕ್ಕೊಂದಿನ ಬಂದು ತಂದಿ ಭೇಟಿ ಮುಗಿಸ್ಕೊಂಡು ಜಾತ್ರೆ ಮಾಡಿ ಮರಳಿ ತನ್ನ ಗ್ರಾಮಕ್ಕೆ ಹೋಗುವ ಸಮಯದೊಳಗ ಈ ಭಕ್ತರ ಭಕ್ತಿ ಸಲುವಾಗಿ, ಭಕ್ತರ ಸಂಕಲ್ಪಗೋಸ್ಕರವಾಗಿ ಅಂದಿನ ಹಿಡಿದು ಇಂದಿನ ತನ ಜಾಲಿಗೇರಿ ಮುಕ್ಕಾಮ ಜಾತ್ರೆ 2 ದಿನದ ಗಟ್ಲೆ 3 ದಿನದ ಗಟ್ಲೆ ಮುತ್ಯಾನ ಅಲ್ಲಿ ಇದ್ದು ಮರಳಿ ಹೋಗುವ ಸಮಯದಾಗ ಇದು ಹಾದಿ ಒಳಗ ಸಣ್ಣ ಹಳ್ಳಿ ಕೋಣಬಾಗಿ.
ಹಾ ಹಾ, ಹಾ ಹಾ, ಈಗ ಕಲಿಯುಗ ಹೌದು, ಜಾತ್ರೆಯನ್ನು ಮಾಡಿಕೊಂಡು ಸಮಯದೊಳಗೆ ಎಲ್ಲಿ ಹೋಗಿದ್ದಾರೆ ಅಪ್ಪ ಮಾತ ಏನು ಮಾಡಿದ್ರು? ಸಂಪ್ರದಾಯ ಹಾ, ಎರಡು ಮುಕ್ಕಾಮ ಇದ್ದು ಹಾ, ಇದು ಸಣ್ಣ ಹಳ್ಳಿ ಕೋಣಬಾಗಿ. ಮತ್ತೊಂದು ಜಿಲ್ಲಾ ಬಿಟ್ಟು ಜಿಲ್ಲಾಕ್ ಹೋದ್ರೆ ಈ ಊರ ಹೆಸರು ಗೊತ್ತಿಲ್ಲ
ಗೊತ್ತಿಲ್ಲ. ಇಂಥ ಊರ ಒಳಗ ಭಕ್ತಿವಂತರ ಅದಾರ.
ಹಾ ಹಾ,
ಈ ಊರೊಳಗ ಆ ಮಾಧುಲಿಂಗದ ಒಂದು ಮುಖ ಮಾಡಿ ಇಲ್ಲಿ ಪ್ರಸಾದ ಮಾಡಿ ಒಂದ ದಿವಸ ಒಂದು ರಾತ್ರಿ ಇಲ್ಲಿ ಜಾಗರಣೆ ಆಗಿ ಇಲ್ಲಿ ಹೋದಂದ್ರೆ ಈ ಊರಿಗೆ ಸುಖ ಆಗ್ತದೆ.
ಹೌದಪ್ಪ, ಆ ಪ್ರಸಾದವನ್ನು ಮಾಡಿ ಹೌದು, ಪೊಲೀಸ್ ಅಪ್ಪ.
ಈ ಊರಿಗೆ ಸುಖ ಅದ.
ಹಾ.
ಒಂದ್ ಹೇಳಕ ನಮ್ಮದೇ ಏನ್ರಿ ಕೆಡಕ ಬಂದ್ ಹಂಗ ಹಿಂಗ ಹೋದ್ರ ಇಲ್ಲಿ ಅನಾಹುತ ಆಗ್ತದ.
ಹೌದು. ಹೌದು ಹೌದು ಹೌದು.
ಇದು ಹಿರಿಯರ ಪ್ರತಾ, ಇದು ಆದಂತ ಘಟನಾ ಇದು ಸಿದ್ಧೋಟಿಗೆ ಅದು.
ಹೌದು, ಹಿಂಗ ಸತ್ಯ ನಡೆದದ ಇದು.
ಕದಿ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದ್ರೂ ಸತ್ಯ ಧರ್ಮದ ಸಿದ್ಧೋಟಿಗೆ ಸುಳ್ಳಾಗಿಲ್ಲ.
ಹೌದು ಹೌದು, ಸತ್ಯ ನಡೆದದ.
ಬಂಧುಗಳೇ, ಬ್ರಹ್ಮ ಕಾ ಲೇಖ ಸಾಧು ಕಾ ಬೇಕಂದ್ರು.
ಸಾಧು ಕಾಮಿ ಅಂದ್ರಿಪ್ಪ ಹಿಂಗಂದ್ರ.
ಒಮ್ಮೆ ಬ್ರಹ್ಮನ ಬರಿ ತೆಪ್ಪಿತ ಕರೆ ಸಾಧುರಾಡಿದ ಮಾತು ಎಂದೆಂದು ಸುಳ್ಳಾಗುದಿಲ್ಲ ಅಂತ ಹೇಳ್ತಾರು.
ಹಾ ಹಾ. ಹೌದು ಹೌದು ಹೌದು.
ಅದಕ್ಕೆ ನನ್ನ ಮಾಧುಲಿಂಗ ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಬಂದು ಇವತ್ತಿನ ದಿವಸ ನಮ್ಮಲ್ಲಿ ನಾವು ವಾಸ ಮಾಡ್ಯಾನಪ್ಪ ಅಂತಂದ್ರೆ ಇವತ್ತಿನ ದಿವಸ ಅದಾನಂದ್ರ ಮುತ್ಯಾನ ಮುಂದೆ ನಾವು ಜಾಗರಣೆಗೋಸ್ಕರವಾಗಿ ಇವತ್ತಿನ ದಿವಸ ನಾವು ನೀವು ಇಲ್ಲಿ
ಹಾ ಹಾ. ಹೌದು. ಇವತ್ತು ನಮ್ಮ ಊರೊಳಗದ ನಮ್ಮಂತ ಪುಣ್ಯವಂತರು ಯಾರಿಲ್ಲ.
ನಾವು ಜಾಗ್ರವಾಗಿರ್ಬೇಕು ಯಾವಾಗಲೂ.
ಹಾ, ಜಾಗರವಾಗಿ ದೇವರು ಬಂದಾನಂದ್ರೆ ಹುಷಾರಿರ್ಬೇಕು.
ದೇವರು ಬಂದಾನಂದ್ರ ನಾವು ಯಾವಾಗಲೂ ಇವತ್ತಿನ ದಿವಸ ಬಹಳ ಮಂದಿ ಕೂಡುದು ಬೇಕಾಗಿಲ್ಲ ಬಿಡ್ರಿ.
ಹಾ ಹಾ. ಹೌದು.
ಬಹುತ ಸುಕೃತಾಚ ಜೋಡಿ ಮನುನ ವಿಠಲಾವಡಿ ಅಂದ್ರು.
ಹಾ ಹಾ. ಅಂದ್ರಿಪ್ಪ.
ಬಹು ಜನ್ಮದ ಪುಣ್ಯ ಬೇಕು ಬಂಧುಗಳೇ.
ಏನು?
ಅಂತ ಭಗವಂತರ ದರ್ಶನ ಆಗಬೇಕು, ಅವನ ವಾಣಿ ಕೇಳಕ್ ಸಿಗಬೇಕು ಅಂದ್ರ ಪೂರ್ವ ಜನ್ಮದ ಪುಣ್ಯದವ್ರಿಗೆ ಇದ್ರ ಮಾತ್ರ ಸಿಗ್ತದ, ಇಲ್ಲಿಕ ಸಿಗುದಿಲ್ಲ.
ಹಾ ಹಾ. ಇಲ್ಲ. ಹೌದು ಹೌದಪ್ಪ ಹೌದು.
ಅದಕ್ಕೆ ಹೇಳ್ತಾರ, ನಾಯಿ ಹಾಲು ನಾಯಿ ಮರಿಗೆ ಸಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ.
ಏನು? ಹಾ ಹಾ, ನೋಡು ಯಾರು ಹೇಳಿದ್ರಿ ಮಾತ?
ಆತ್ಮರು ಹೇಳ್ಯಾರವ್ರು, ನಾಯಿ ಹಾಲು
ಏನು? ಹಾ ಹಾ.
ಪಾಪಿ ಹಣ ಪ್ರಾಯತಕ್ಕೆ ಸಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿ ಮರಿ ಸಲ್ಲದೆ ಪಂಚಾಮೃತ ಸಲ್ಲದಯ್ಯ ಅಂತ ಕೇಳ್ತಾನವ.
ಹೌದು. ಹಾ ಹಾ ಅಂದ್ರಿಪ್ಪ.
ಯಾಕಂದ್ರೆ ಎಲ್ಲಿ ಪುಣ್ಯ ಅದ ಅಲ್ಲಿ ಭಗವಂತ ಇರ್ತಾನ, ಅಲ್ಲಿ ಭಗವಂತ ಇರ್ತಾನ.
ಹಾ ಹಾ. ಇರ್ತಾನಪ್ಪ ಇರ್ತಾನಲ್ಲ.
ನಾವು ನೀವು ಹೆಂಗದ ಕೇಳಿದ್ರ, ಉಣ್ಣಿ ಕೆಂಚಲೊಳಗೆ ಇದ್ದು ಉಣ್ಣದು ನೊರಿ ಹಾಲು, ಆಕಳ ಕೆಂಚಲಾಗೆ ಉಣ್ಣ್ಯದ
ಯಾರಂತೀರಿ ಅಂದ್ರಿಪ್ಪ ಹಿಂಗಂದ್ರ? ಏನು ಆಕಳ ಕೆಂಚಲೊಳಗೆ ಉಣ್ಣೆ ಅದ.
ಎಂದರೆ ಹಾಲು ಕುಡ್ದದನ.
ಹೇ ಹೇ, ಅದು ಹಾಲು ಕುಡಿದಿಲ್ರಿ, ಅದು ಬರೀ ರಗತೆ ಹೀರಿ ಅದ.
ಯಾಕ? ಅದು ಕರ್ಮಾನುಸಾರವಾಗಿ ಅದಕ್ಕೆ ರಗತೆ ಸಿಕ್ಕದ.
ಅದಕ್ ಹಾ ಹಾ ಹಾ.
ಅಲ್ಲೇ ಹಾಲು ಕರೆ ಹಾಲು ಕುಡುದು ಗೊತ್ತಿಲ್ಲ ಅದಕ್ಕೆ.
ಗೊತ್ತಿಲ್ಲ ಗೊತ್ತಿಲ್ಲ.
ಹಾಲದರ ಕುಡಿಬೇಕಾಗಿತ್ತು ಅಂದ್ರೆ ಅದು ಏನು ಮಾಡ್ಬೇಕಾಗಿತ್ತು?
ಹಾ ಹಾ.
ಆಕಳ ಕರಾಗಿ ಹುಟ್ಟಬೇಕಾಗಿತ್ತು.
ಹಾ, ಏನು ಆಕಳ ಕರ ಹುಟ್ಟಿದ್ರೆ?
ಆಕಳು ಕೆಂಚಲನ ಹಾಲು ಕುಡಿಲಾಕ ಸಿಗ್ತೀವ.
ಹೌದು ಹೌದು.
ಅದರ ಕರ್ಮಾನುಸಾರವಾಗಿ ಉಣ್ಣಾಗಿ ಹುಟ್ಟ್ಯದ, ಅದಕ್ಕೆ ರಗತ್ ಗೀರು ಚಟಾನಿ ಅದು.
ಹಾ, ಬಿದ್ದದ ಹಂಗೆ ಬಿದ್ದದ.
ಅದಕ್ಕೆ ಇದಕ್ಕೆ ಮನುಷ್ಯ ಜನ್ಮಕ್ಕೆ ನಾವು ನೀವು ಬಂದಿದೀಯ ಒಂದ್ ಬಳಕ ಇಲ್ಲಿ 84 ಲಕ್ಷ ಜೀವರಾಶಿ ಒಳಗ ಇದು ಕೊನೆ ಮಾನವ ಜನ್ಮ.
ಏನ್ ಮಾಡುದು? ಹಾ ಹಾ, ಏನು? ಹೌದಲ್ಲ.
ನೋಡಿ, ನಮಗಿಂತ ಆನೆ, ಕುದುರೆ, ಒಂಟಿ, ನಾಯಿ ಇದೆಲ್ಲ ನಮಗಿಂತ ದೊಡ್ಡ ದೊಡ್ಡ ಪ್ರಾಣಿಗಳದಾವು.
ಹಾ, ಅದಾವಪ್ಪ ಪ್ರಾಣಿಗಳು.
ಅವಕ್ಕೂ ಯಾರು ಬುದ್ಧಿ ಹೇಳಿಲ್ರಿ.
ಹಾ, ಹೇಳಿಲ್ಲ ಹೇಳಿಲ್ಲ, ಅದ್ರ ಕೆಲಸ ಏನ್ ಮಾಡ್ತಾವ?
ನೀ ಹಿಂಗೆ ಮಾಡು, ಹಿಂಗೆ ನಡಿ, ಹಿಂಗೆ ತಿನ್ನತ್ತ ಅವಕ್ಕೆ ಯಾರು ಹೇಳಿಲ್ಲ.
ಹೇಳಿಲ್ಲ ಹೇಳಿಲ್ಲ.
ಆದ್ರೆ ಮನುಷ್ಯ ಜನ್ಮನೇ ಶ್ರೇಷ್ಠ ಅಂತ ಹೇಳ್ತಾರ.
ಹೌದು.
ಆದ್ರೆ ಮನುಷ್ಯಗೆ ಒತ್ತು ಕೊಟ್ಟು ಹೇಳ್ತಾರ, ನೀ ಹಾದಿ ತೆಪ್ಪಿದಿ, ನೀ ಹಂಗ ಮಾಡಬೇಡ,
ಏನಂತ? ಹಾ ಹಾ. ನೀವೊಂದು ಹಾದಿ ಹಿಡಿದು ಹೋಗು ಅಂತ ಹೇಳ್ತಾರ ಅವ್ರು.
ಉಣುದೇ ಉಣ್ಣು, ತಿನ್ನುದೇ ತಿನ್ನು.
ಹಾ ಹಾ, ತಿನ್ನುವುದೇ ತಿನ್ನು. ಹಾ ಹಾ.
ತಿನ್ನುವುದು ಬಿಟ್ಟು ಬ್ಯಾರೆ ತಿನ್ಬೇಡ.
ಹಾ ಹಾ ಅಲ್ಲಿ ಏನಾಗ್ತದ?
ಯಾನ್ ತಿನ್ನುದೈತಿನಿ?
ಏನಿದೆ ಮತ್ತ?
ಆಕಳ ತುಪ್ಪ ತಿನ್ನು.
ಆಕಳ ತುಪ್ಪ.
ಆಕಳನೇ ತಿನ್ಬೇಡ ಅಂತ ಹೇಳ್ತಾರ.
ಹಾ ಹಾ ಹಾ
ಆಕಳ ತುಪ್ಪ ತಿಂದ್ರೆ ನಡೀತದ, ಆಕಳ ತಿನ್ಬೇಡ.
ಹಾ ಹಾ ಯಾಕ?
ಯಾಕ? ಒಂದ್ ಆಕಳಿಗೆ ಒಂದು ದನ ಕರಿಗೆ 8 ದಿನ ಉಪವಾಸ ಕಟ್ಟಿ ಒಂದ್ ಬುಟ್ಟ್ಯಾಗ ಒಂದ್ ಮೌಸ್ ಕಡ್ದಿಟ್ರ ಮೌಸ್ ತಿಂದದೇನೆ ಅಂತ
ಏನು? ಹಾ ಹಾ ಏ ತಿಂದಿಲ್ರಿ ಪಾದ ಅಂತಿದ್ದದ.
ಜಾಗದ ಮ್ಯಾಗ ಪ್ರಾಣಿ ಬಿಡ್ತದ ಕರೆ ಎಂದೂ ತಿನ್ನಲ್ಲ.
ಹೌದ್ ಹೌದಲ್ಲ.
ಅದೇ ಒಂದು ಹುಲಿಗೆ ಒಂದ್ 8 ದಿನ ಉಪವಾಸ ಕಟ್ಟಿ ಹುಲ್ಲು ಹಾಕಿದ್ರಿ ಅಂದ್ರೆ ಹುಲಿ ಹುಲ್ಲು ತಿಂದದನ?
ಹಾ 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 ಹೇ ಹೇ ತಿರುಗಿರಪ್ಪ ಹಂಗೆ ತಿಂದಿತ್ತು.
ಅದಕ್ಕೆ ಏನ್ ಬೇಕು?
ಅದಕ್ಕೆ ಮೌಶೇ ಬೇಕು.
ಅದಕ್ಕೆ ಮನುಷ್ಯ ಬೇಕು. ದನ ಕರ ಪಶು ಪಕ್ಷಿ ಪ್ರಾಣಿ ಅವ್ರ ಕೆಲಸ ಅವೇ ಮಾಡ್ಯಾವು.
ಹೌದ್ ಹೌದಲ್ಲ.
ಆದ್ರ ಮನುಷ್ಯ ಹಿಂಗ ಮಾಡಿಲ್ಲ.
ಹಾ ಹಾ
ಇವನು ಒಂದ್ 8 ದಿನ ಉಪವಾಸ 2 ದಿನ ಉಪವಾಸ ಬಿಟ್ರ ರೋಡ್ ದಂಡೆಗೆ ಒಂದು ಸಾಲುದು.
ಇವ ಒಂದು ದಾದಾ ಸಾಲ ನೀವು. ಹೌದ್ ಹೌದು
ಯಾಕ? ಅದಕ್ಕೆ ಇದು ಮನುಷ್ಯ ಹಾದಿ ತೆಪ್ಪ್ಯಾನ ಅಂತ ಹೇಳಿ ಮಹಾತ್ಮರು ಒತ್ತ ಕೊಟ್ಟ ಹೇಳ್ಯಾರ ಬಂಧುಗಳೇ.
ಹೌದು.
ಅದಕ್ಕೆ ಇಂದಿನ ದಿವಸ ನಾವು ನೀವು ಕೂಡಿಕೊಂಡು ಯಾರು ಹೋಗೋರದಾರ ಹಾದಿ ಖುಲ್ಲಾ ಮಾಡಿಬಿಡ್ರಿ ಇವತ್ತು.
ಹಾ ಹಾ ಕೂಡಿಕೊಂಡು ಹೌದು ಬಿಡ್ಲಿ ಅವರು.
ಯಾಕಂದ್ರೆ ಅವರು ಅಟ್ಟೆ ಇರ್ತೈತಿ ಅದು.
ಹೌದು ಹೌದು.
ಇವತ್ತು ಭಗವಂತನ ನಾಮ ಚಿಂತೆ ಒಳಗೆ 5 ಗಂಟೆ ಆಗೋ ತನಕ ತಾಸರೆ ಕೇಳ್ರಿ, 2 ತಾಸರೆ ಕೇಳ್ರಿ, 3 ತಾಸರೆ ಕೇಳ್ರಿ.
5 ಗಂಟೆವರೆಗೆ ಹಾ ಹಾ
ಆದ್ರ ನೀವು ಸಂಸಾರ ಯಾಪವನ್ನು ಮರ್ತ ಇವತ್ತು ಭಗವಂತನ ಸೇವಾದಾಗ ನಾವು ನೀವು ಸೇವೆ ಕಾಲ ಕಳಿದದ,
ಮರೆತು ಹೌದು. ಈ ನಾವು ಹಾಡುವಂತ ಸೇವೆದೊಳಗ
ಕಾಲ ಕಳಿದದ. ಈಗ ಒಳ್ಳೆ ಅನುಭವಿ ಕಲಾವಿದರು ನನ್ನ ಮಾಧುಲಿಂಗ 7 ಮಟ್ಟಕ ಅಧಿಪತಿ, 1700 ಸಿದ್ಧರ ಅಣ್ಣ ಮಾಧುಲಿಂಗ.
ಹೌದು. ಹಾ ಹಾ ಅಣ್ಣ
4 ಮಂದಿ ಸತ್ಯ ಧರ್ಮರು ಹುಟ್ಟಿ ಬರಬೇಕಾದ್ರೆ ನನ್ನ ಮಾಧುಲಿಂಗನೇ ಕಾರಣ.
ನೀ ಕಾರಣ. ಹೌದು, ಮೊದಲು ಅವನೇ ಮೂಲ ಕಾರಣ.
ಆ 4 ಮಂದಿ ಧರ್ಮರಿಗೆ 21 ಮಂದಿ, 21 ಧರ್ಮರಿಗೆ 101 ಮಂದಿ, 101 ಧರ್ಮರಿಗೆ 1700 ಸಿದ್ಧರು.
ಹೌದು, ಸಿದ್ಧ ಹಿಂಗ ಶರಣರು ಹಿಂಗಾಗ್ಯದ.
ಮುಂದೆ ಸತ್ಯಾಳ ಕೋಟಿ ಶರಣ. ಇದು ಸಿದ್ದೋಟಿಗೆ ಬೆಳಿಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದ್ರೆ ನನ್ನ ಮಾಧುಲಿಂಗನೇ ಕಾರಣ.
ಹೌದು, ಮೂಲ ಕಾರಣ ಮಾಧುಲಿಂಗನೇ ಕಾರಣ.
ಮೂರ ಕಾರಣ ಮಾಧುಲಿಂಗ ಸಿದ್ದೋಟಿಗೆ ಮೊದಲು.
ಹೌದು ಹೌದು.
ಯಾಕ ಅಂತ ಕೇಳಿದ್ರ ಅಂಶದ ಮುತ್ಯಾಗ 4 ಮಂದಿ ಒರಿವಿನ ಮಕ್ಕಳು ಹುಟ್ಟಿ ಬರ್ಬೇಕಾದ್ರ ಮಾಧುಲಿಂಗ ಯಾವಾಗ ತಂದಿ ಬಲ್ಯಾಕಿಂದ 4 ಖಾರಿಕ ಒಂದು ನಿಂಬಿ ಹಣ್ಣ ಒಯ್ದು ಕೊಟ್ಟ ತಾಯಿಗೆ ತಂದಿ ಮುಂದೆ ಹಠ ಮಾಡಿ ತಂದಿ ಹೇಳ್ತಾನ ಬುತ್ತಿ ತಗೊಂಡು ಬಂದಿದ್ದ.
ಯಾಕ? ಯಾರ್ದು? ಏನು? ತಾಯಿ ಉಡಿ ಒಳಗೆ ನೀಡಿದ. ಹಾ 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 ಏನ್ ಹೇಳ್ದ?
ತಂದಿ ಮುಂದೆ ಬುತ್ತಿ ಇಟ್ಟು ದೂರ ಹೋಗಿ ಕೂತ.
ಹಾ ಹಾ ಏನು ತಾನಪ್ಪ?
ಬಾರುವ ಮಗು ಮಾಧುಲಿಂಗ ಊಟ ಮಾಡೋಣ ಬಾಯಿ, ಯಾಕೆ ದೂರ ಕೂತಿ ಅಂದ ಅಂಶದ ಮುತ್ಯ.
ಊಟ ಮಾಡೋದವ ಹೌದಲ್ಲ.
ಅವಾಗ ಹೇಳ್ತಾನೆವ, ತಂದೆ ಇವತ್ತು ನಾ ಉಣುದಿಲ್ಲ ನಾವು.
ಏನತ್ತ? ಆಹಾ ಇವತ್ತು ನಾವು ಊಟ ಮಾಡುದಿಲ್ಲ.
ಯಾಕ? ನನಗ ಅಣ್ಣತಮ್ರಿಲ್ಲ, ನನಗೆ ಬೆನ್ನ ಭುಜ ಇಲ್ಲ, ಅಣ್ಣತಮ್ರು ಕೊಟ್ರೆ ಉಣ್ತೀನಿ, ಇದಕ್ಕೆ ಉಣುದಿಲ್ಲ ಅಂತ ಹಠ ಹಿಡಿದು ಕೂತ.
ಹೌದ್, ನನಗ ಹಾ ಹಾ ಹೌದು.
ಅವಾಗ ಮಾಧುಲಿಂಗ ಹೇಳ್ತಾನ, 4 ಮಂದಿ ಧರ್ಮರು ಹುಟ್ಟುತ್ತಾರ, ಅವ್ರು ಹುಟ್ಟಿ ಬಂದ್ರ ನನ್ನ ನಿನ್ನ ಆಗಲಿಸ್ತಾರ
ಏನಂತ ಹೇಳ್ತಾನಪ್ಪ? ಹಾ ಹಾ ಏನೋ ಅವ್ರು ಹುಟ್ಟಿ ಬಂದ್ರೆ ನನ್ನ ನಿನಗೆ ಅಗಲಿಸ್ತಾರ
ಆಗಲಿಸ್ತಾರ, ಅದಕ್ಕೆ ಬ್ಯಾಡ ಅಂದವ.
ಹಾ ಹಾ ಅವಾಗ ಏನ್ ಹೇಳ್ಬೇಕು?
ನನಗ ಅಣತಾಮ್ರ ಕೊಟ್ರ ಉಣ್ತ, ಇಲ್ಲಿಕ ನಾ ಉಣುದಿಲ್ಲ ಅಂದ.
ಹಾ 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 ಹಾ
ಅವಾಗ ಅವನ ಕರೆದು ರಮೇಶಿ ಮಾಧುಲಿಂಗನ ಕೈಯಾಗ ಹೇಳ್ತಾನ, ನಾಲ್ಕ ಖಾರಿಕ ಒಂದು ನಿಂಬೆ ಹಣ್ಣ ಕೊಟ್ಟ.
ಏನ್ ಹೇಳ? ಏನು? ಹಾ ಹಾ
ಆ ನಾಲ್ಕು ಖಾರಿಕದಿಂದ ನಾಲ್ಕು ಮಂದಿ ಮಕ್ಕಳು ಹುಟ್ಟುತ್ತಾರ.
ಹೌದಲ್ಲ?
ಅವತಾರ ಹೌದು ಸಿದ್ಧ, ದೇವೇಂದ್ರ ಬೆಳೆಯಾಣಿ ಸಿದ್ಧ, ಆಚಾರಗುರು ಸೋಮನ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಹಾ ಹಾ.
ಒಂದು ನಿಂಬೆ ಹಣ್ಣು ಕೊಟ್ಟ. ಈ ನಿಂಬೆ ಹಣ್ಣದಿಂದ ಮಗಳು ರವಕಾದೆ ಹುಟ್ಟಿ ಬರ್ತಾ ಇರ್ತಾರೆ. ಮಾಧುಲಿಂಗನ ಕೈಯಾಗ ಆಶೀರ್ವಾದ ಮಾಡಿ ಕೊಟ್ಟು, ಇದು ನಿನ್ನ ತಾಯಿಗೆ ಭಕ್ಷಣ ಮಾಡತ್ ಹೇಳ್ದ.
ಹಾ ಹಾ. ಹೌದು.
ಅದೇ ಒಯ್ದು ತಾಯಿ ಕೈಯಾಗ ಕೊಟ್ಟ.
ಹಾ ಹಾ.
ತಾಯಿ ಭಕ್ಷಣ ಮಾಡಿ ನಾಲ್ಕು ಮಂದಿ ಸತ್ಯ ಧರ್ಮ ಜನ್ಮ ಕೊಟ್ಲ.
ಹೌದು. ಹೆಂಗದಿದು?
ಮಾಧುಲಿಂಗನ ಕೊಟ್ಟಂತ ಪ್ರಸಾದ ಹಿಂದೆ ಆ ಪದ್ಮಾವತಿ ನಾಲ್ಕು ಮಂದಿ ಧರ್ಮರಿಗೆ ಜನನ ಆಯ್ತು.
ಹಾ ಹಾ. ಹೌದು.
ಆ ನಾಲ್ಕು ಮಂದಿ ಧರ್ಮರಿಗೆ 21 ಮಂದಿ, 21 ಧರ್ಮರಿಗೆ 101 ಮಂದಿ, 101 ಧರ್ಮರ ಹೊಟ್ಟೆಲಿ 1700 ಸಿದ್ದು.
ಹೌದು ಹೌದು.
ಹೆಂಗ ಅಮೋಘ ಸಿದ್ಧನ ಪರಂಪರೆ ಒಳಗ ಬೆಳಿಬೇಕಾದ್ರ ಅದು ಸಿದ್ಧೋಟಿಗೆ ಮೂಲ ಕಾರಣ ನನ್ನ ಸೃಷ್ಟಿಕರ್ತ ಮಾಧುಲಿಂಗ.
ಹಾ ಹಾ.
ಅವನ ಮುಂದೆ ಇವತ್ತಿನ ದಿವಸ ಜಾಗರಣೆ ನಾವು ನೀವು ಮಾಡುವುದದ ಬಂಧುಗಳೇ.
ಹಾ, ನಮ್ಮ ಊರು ತನ ಹಾ ಹಾ.
ಅದಕ್ಕ ಇನ್ನ ನಮ್ಮ ಸಹ ಕಲಾವಿದರು
ಏನು? ಹಾ ಹಾ ನಮ್ಮ ಕೋಟಿ
ಕಲಾವಂತರು ಇವತ್ತಿನ ದಿವಸ ಮಾಧುಲಿಂಗ ಬಂದಾನ, ಅವನ ಜಾಗರಣೆ ಮಾಡುದದ ಬರ್ರಿಪ್ಪ ತಂದ ಕೂಡ್ಲೇನೆ ಅವರು ಬರ್ತೇವ್ರಿ, ಯಾಕಂತಂದ್ರ ಆ ಮಾಧುಲಿಂಗನ ಮುಂದೆ ನಾವು ಸೇವಾ ಮಾಡ್ತೇವನಂತ ಮಾತ.
ಹಾ. ಬಂದ ಬಂದ ಕೂಡಲೇ ಹಾ ಹಾ. ಏನಂದ್ರ ಅವರು? ಹಾ ಹಾ. ಹಾ, ನಮಗ್ ಹೇಳಿ.
ಹಾ, ಏನು ಎಂದೇ ಮಾತು ಹೇಳಿದ ಕೂಡ್ಲೇನೆ ಅವ್ರು ನಮ್ಮ ಕರೆಗೆ ಹೂವನ್ನು ಕೊಟ್ಟು ಇವತ್ತು ಬಂದಾರ.
ಹಾ ಹಾ. ಕರೆಗೂ ಕೊಟ್ಟು ಹಾ ಹಾ.
ನಾಲ್ಕು ಮಂದಿ ಇದ್ರ ದೈವೇ, 1,000 ಜನ ಇದ್ರ ದೈವ.
ಹಾ ಹಾ. ದೈವಿ ದೇವ್ರ
ದೈವ ಅಂದ್ರ ಮತ್ತ ನಾವು ಮಾಡುವಂತ ಸೇವಾ ಒಂದು ಸಮುದ್ರದೊಳಗೆ ಒಂದು ಗದ್ದೆಯನ್ನು ಎದ್ದಿ ತೆಗೆದಾಕ ಅದಕ್ಕೆ ಬೆವರಾದಿ ಎಟ್ಟ ಹತ್ಯದ ಅಟ್ಟ ನಮಗೆ ಪರಮಾತ್ಮ ಒಲ್ತಾನೋ ಇಲ್ಲೋ ಗೊತ್ತಿಲ್ಲ.
ಹಾ ಹಾ. ಹತ್ಯದ ನೋಡು, ಗೊತ್ತಿದೆಪ್ಪ.
ಅದಕ್ಕೆ ನಾವು ಮಾಡುವಂತ ಸೇವೆ ಒಳಗ ಹಾಡುವಂತ ಹಾಡ, ಮಾತಾಡುವಂತ ಮಾತ, ನುಡಿಸುವಂತ ವಾದ್ಯ ತಪ್ಪು ದೋಷಗಳನ್ನ ಆಗಿದ್ರು ಕೂಡ
ಹಾ, ವಾದ್ಯದೊಳಗ ಏ ಆಗುವ ಮಾಸ್ತರ್ ಆಗ್ತೈತಿ ಹೇಳು.
ಆಗ ತಾವು ಆಗುವಂತ ತಪ್ಪನ್ನು ಬಾಜುಕಿಟ್ಟು ಒಪ್ಪನಂತ ತಾವು ಸ್ವೀಕಾರ ಮಾಡಿರ್ತೇವೆ.
ಹಾ ಹಾ.
ಮತ್ತೊಮ್ಮೆ ದೈವ ಕಳ್ಕಳ್ಕಿದ್ರೆ ಕೈ ಮುಗಿದು ಕೇಳ್ಕೊತ.
ಹೌದು.
ಅದಕ್ಕ
ಹಾ
ಅಲ್ಲಿ ಬುದ್ಧಿ ಬೆಳೆದೋ ಗುರು ಹಿರಿಯರಲ್ಲಿ, ನಿದ್ದೆ ಬೆಳೆದೋ ಒಂದು ಕೋಡಿ ದರಿದ್ರಲ್ಲಿ.
ಹಾ ಹಾ ಹಾ.
ಯಾಕೆಂದ್ರ ಯಾವ ನಮ್ಮ ಇರ್ತಕ್ಕಂತ
ದೇವ್ರ ಜೋಡಿ ದನದ ಬಂದ್ ಮಕ್ಕೊಂಡ್ರಪ್ಪ.
ಹಾ ಮಕ್ಕಳು ಶಿವ ಇರತಕ್ಕಂತ ಯಾವ ನಮ್ಮ ಮುಮ್ಮ್ಯಾಟ ಕ್ಷೇತ್ರ ನಾಡಿಗೆ ಪ್ರಸಿದ್ಧದ.
ಹಾ ಹಾ ಹಾ. ಹೌದ್ ಹೌದ್.
ಯಾವ ಕರ್ನಾಟಕ, ಮಹಾರಾಷ್ಟ್ರ ಇರತಕ್ಕಂತ ಆಂಧ್ರ ತನವೇ ನಮ್ಮ ಸಿದ್ಧಾಟಿ ಬೆಳೆದಂತ ವಿಷಯ ಐತಿ.
ಹಾ ಹಾ ಹೌದ್ ಹೌದು.
ಹೌದಿಲ್ಲ?
ಹಾ, ಖರೆ ಅದ ಮಾತು.
ಅದಕ್ಕೆ ಹೆಂಗದ ವಿಷಯ?
ಹೆಂಗ್ರಿಪ್ಪ?
ಮಹಾತ್ಮರೇ, ನಿಮಗೊಂದು ಮಾತು ಕೇಳುದು ನಮ್ಗ.
ಹಾ ಹಾ ಕೇಳ್ರಲ್ಲ.
ಯಾಕಂದ್ರೆ ಬುದ್ಧಿವಂತಿದ್ರಿ ನೀವು.
ಹೌದು.
ಏನು?
ಹಾ ಹಾ.
ಮೇಣಿಗೆ ನೀರಿನ ಒಳಗೆ ಬಿಟ್ಟ ಬಳಕ ಈಸಿಗೆ ಯಾರು ಕಲಿಸಿಲ್ಲ.
ಹಾ ಹಾ ಕಲಿಸಿಲ್ಲ, ತಾನೇ ಈಸ್ತದ ಅದು.
ತಾನೇ ಇಸ್ತೈತಿ. ಯಾಕಂದ್ರೆ ನಾನು ಗಂಡಗಚ್ಚಿ ಹಾಕಿದ್ರೆ ತೆಗಿತೀನು.
ಹಾ ಹಾ.
ನಮ್ಮ ಡೋಣದ ಬಸಗೊಂಡ ಗೌಡ್ರ ಒಂದು ವಿಷಯ ಮಾತಾಡ್ಯಾರ.
ಏನ್ ಮಾತಾಡಿದ್ರಿ ಅವರು?
ಹೆಂಗ್ ಮಾತಾಡ್ಯಾರ ಅಂತ ಕೇಳಿದ್ರ, ಯಾವ ನಮ್ಮ ಹಾಲ ಮತದ ಒಳಗ ಕಲಂಕ ಯಾರಿಗೆ ಬರಬಾರದು.
ಹಾ ಹಾ. ಹಾ ಹಾ. ಯಾರಿಗೆ ಕಲಂಕ ಬರಬಾರದು ಹೊಟ್ಟೆ.
ಹೌದಿಲ್ಲ?
ಹಾ ಹಾ.
ಬರಬಾರದು. ಶುದ್ಧಾಟಿಗೆದಂತದ್ದು ಲೇಸೆ ಸುರಕಲ ಉಳಿಬೇಕು.
ಹಾ ಹಾ ಹಾ. ಅದು ಉಳಿತೇವೆಪ್ಪ.
ಉಳಿತ ಇಲ್ರಿ?
ಹಗರ ಮಾತಲ್ಲದು.
ಒಂದ್ ವಿಷಯ ಕೇಳ್ಯಾರ ಅವರು, ಯಾವ ನಮ್ಮ ಗೋವಿಂದಪುರ ಗ್ರಾಮದಲ್ಲಿ ಇರ್ತಕ್ಕಂತ ಮಹಾದುಲಿಂಗ ನಾಗೇಶಿ ಮಾಡಿದಾಗ ಮುಳುಗದ.
ಹಾ. ಮುಳುಗದಲ್ಲ.
ಏಳು ಊರ ವಾಲಗ ಕಲ್ಯಾಣ ಮಾಡಿ ಜಾಬಾಣಗೌಡ ತನ್ನ ಮಗನ ಮುಖ ನೋಡು ಸಲುವಾಗಿ
ಹಾ ಹಾ ಏಳೂರು ವಾಲಗ ಗರ್ಜನೆ ಮಾಡ್ದ.
ಗಲ್ಯಾಣ ಮಾಡ್ದ. ಅವು ಏಳು ಊರ್ದು ವಾಲಿಗೆ ಎಲ್ಲಿ ಅಂತ ಕೇಳ್ಯಾರ.
ಹಾ ಹಾ ವಾಲಿಗೆಲ್ಲಿದ್ದು ಅವು?
ಹಾ, ಎಲ್ಲಿ ಇದ್ದು?
ಹಾ ಹಾ.
ಯಾರು ಬಂದಿರಲ್ಲಿ?
ಹಾ ಹಾ.
ಇದು ಕ್ವಾಣಬೈರಿ ವಿಷಯ.
ಹಾ, ಇದು ಕ್ವಾಣಬಾಗಿ ವಿಷಯ ಇದು.
ಹಾ.
ಹೌದು.
ಅದಕ್ಕೆ ಇರ್ತಕ್ಕಂಥ ಮತ್ತೊಂದು ವಿಷಯ ಅನ್ನೋದು.
ಮತ್ತೊಂದು ಏನದ್ರಿಪ್ಪ?
ಯಾವ ನಮ್ಮ ಮಾಳಿಂಗರಾಯನ ಮ್ಯಾಲ ಇಲ್ಲಿ ಬಂದೈತಿ.
ಹಾ, ಬಂದದ್ಲರಿಪ್ಪ.
ನಮ್ಮ ಮುತ್ತ ಅಮಾವಾಸ್ಯದ ಮುತ್ತೇನೆ ಮಾಯಂಬ ನಮ್ಮ ಮುತ್ತೇನೆ.
ಹಾ ಹಾ.
ಏನು?
ಹಾ.
ಯಾವ ನಮ್ಮ ಬೀಜದ ಗುಂತಿ ಮ್ಯಾಲ.
ಬೀಜದ ಗುಂತಿ ಮೇಲೆ ಏನಾಗೈತೆಪ್ಪ ಅಲ್ಲಿ?
ಏನಾಗಿತ್ತು ಅಂದ್ರೆ ಗೌಡ್ರ, ಹೆಂಗದ ವಿಷಯ?
ಹೆಂಗದ್ರಿ ಅದು?
ಬೀಜದ ಗುಂತಿ ಮ್ಯಾಲ ಸಾಕದ ಮಗಳು.
ಸಾಕಿದ ಮಗಳು.
ಮಾಳಿಂಗರಾಗ ನಾಲ್ಕು ಮಂದಿ ಗಂಡಸ ಮಕ್ಕಳೇ.
ಅದಾರ.
ಹೆಣ್ಮಗಳಿಲ್ಲ.
ಹಾ.
ಸಾಕದ ಮಗಳು ಯಾರ ಮನೆನಕ್ಕಿಗೆ?
ಏನಂತೀರಿ?
ಧಾನ್ಯಗಳು ಮಂತಂತಕ್ಕಿ.
ಹಾ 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 ಹಾ.
ಆ ಧಾನ್ಯಗಳು ಮಂತಂದಾಗ ಸಾಕದ ಮಗಳು ಮಾಳಿಂಗರಾಯ ಆಕೆಗೆ ಸಾಕ್ಯಾನ, ಸಲಿವ್ಯಾನ, ಅನ್ನ ಹಾಕ್ಯಾನ.
ಹೌದಲ್ಲ?
ಹೌದಿಲ್ಲ?
ಹಾ.
ಆಕೆಗೆ ಯಾರ ಮಂತನ ಕೊಟ್ಟಾರ? ಈಗ ಸದ್ಯ ಆಕೆ ಯಾರ ಮಂತನ್ ಕಾಳ, ಆ ಮಂತಂದಾಗ ಯಾನ ಚಾರ್ಜ್ ನಡೆದದ ಇದು ಮಾಳಿಗರ ಮಂತಂದ್ರ ಹೇಳ್ಬೇಕು.
ಅವ್ರಿಗೆ. ಹಾ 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 ಹಾ.
ಅದಕ್ಕೆ ನಮ್ಮ ಡೋಳ್ ಬಸವಣ್ಣ ಗೌಡ್ರು ಇಬ್ರಿಗೆ ಒಂದು 101 ಕೊಟ್ಟಾರಿ.
ಗೌಡ್ರು. ಹಾ.
ಅದಕ್ಕೆ 2 ರೂಪಾಯಿ ನಾ ಕೊಡ್ತೀನಿ.
ಹಿಂಗೆ.
100 ರೂಪಾಯಿ ತಗೋ.
ಡೋಣಜ ಗ್ರಾಮದ ಒಳ್ಳೆಯ ಅಣಬಾವಿ ಹಿರಿಯ ಕಲಾವಿದರಾಗಿರ್ತಕ್ಕಂಥ
ಹೌದು.
ಮಕ್ಕಳಿಗೆ ಮಾರ್ಗದರ್ಶನ ತೋರುದು ಬಿಟ್ಟು
ಹಾ, ತೋರ್ಸ್ಯಾರಲ್ಲ ರೀ ಮಾರ್ಗದರ್ಶನ.
ಮಗನ ಪರೀಕ್ಷೆ ಮಾಡ್ದಂಗ ನಡೀತಿದ್.
ಹೌದು, ಪರೀಕ್ಷೆ ಕುಣಿಸ್ಯಾರ, ಪಾಸ್ ಆತಿರಿ ನಪಾಸ್ ಆತಿರಿ ನೋಡ್ರಿ.
ಯಾಕಂತ ಕೇಳಿದ್ರ ನಮ್ಮ ಬಸ್ಕೊಂಡ ಕಕ್ಕ ಡೋನುಜ ಹಿರಿ ಕಲಾವಿದರು.
ಹೌದು. ಹಾ ಹಾ ಹೌದು ಹೌದು.
ಇನ್ನ ಈಗ ಭಂಡಾರ ಹೆಚ್ಚು ಆದ್ರಲ್ಲ ನಮ್ಮ. ಯಾಕಂದ್ರ ಅವ್ರು ಎಂತ ಕಲಾವಿದ್ರಪ್ಪ ಅಂತಂದ್ರ ಸದ್ಗುರು ಮದಗೊಂಡೇಶ್ವರ ಮುತ್ಯವ್ರ ಜೊತೆಗೂಡಿ ಹಾಡದಂತವ್ರು ಕಂದಲಗಾಯಿ ಪಾಂಡ ಮಾಸ್ತರ, ಬೀರ್ ಮಾಸ್ತರ, ಹಾ, ಹಿಂಗೆಲ್ಲಾ ಆಗಿನ ಕಾಲದಾಗ ಅವ್ರು ಒಂದೊಂದು ದೊಡ್ಡ ಗಡಿ ಗಡಿ ಜೋಡಿ.
ಹೌದು. ಪಾಂಡ್ರ ಜೋಡಿ ಹಾ, ಬೀರು ಮಾಸ್ತರ, ಸೊನ್ಯಾಳ ಹನುಮಂತ ಗೌಡ. ಹೌದು, ಸಿಡೋಣ ಮಾಸ್ತರ ಜೋಡಿ.
ಹಿಂಗ ಹಾಡಿಕೆ ಮಾಡ್ಕೊತ ಬಂದಂತ ಕಲಾವಿದರು ನಮ್ಮ ತಂದಿ ಸ್ವರೂಪಿಗಳು.
ಹೌದು.
ಅವ್ರ ಏನ ಅಂದರ, ಆ ಮಾಧುಲಿಂಗ.
ಏನ್ ಹೇಳಿದ್ರಿ? ಮಾಧುಲಿಂಗ.
ಹೊಳಿ ಒಳಗ ವಾಲಗ ಗರ್ಜನೆ ಮಾಡಿ ಭಂಡಾರ ಸುರುವಣೆ ಮಾಡಿ.
ಹಾ ಹಾ ಹೌದು, ಹೂವಿನ ಹಂದ್ರವನ್ನು ಹಾಕಿ
ಮಾವಿನ ಟೊಳಲ ಕಟ್ಟಿ ವಡ್ಡಿ ವಾಲಗ ಗರ್ಜನೆ ಮಾಡ್ಯಾರ.
ಹಾ ಹಾ.
ಆ ವಡ್ಡಿ ವಾಲ ಗರ್ಜನೆ ಮಾಡ್ಬೇಕಾರ ಏಳೂರು ವಾಲಗ.
ಹಾ ಹಾ
ಅವು ವಾಲಗ ಯಾವ ಊರಿನು ಅಂತ ಕೇಳ್ತಾರ.
ಅವು ಎಲ್ಲಿ ಹಾ ಹಾ
ನೋಡುನು ಬಾಬಾ, ನೀ ಹೇಳಾಕತ್ತಿತ್ತ ನಾ ಬಂದಿಲ್ಲ ಹೇಳ್ತೀನಂತ.
ಹೌದು, ಅಲ್ಲಿದೆ.
ಮಾಡ್ತೀನಿ ಅದಕ್ಕ. ಯಾಕಂದ್ರೆ ಹೈಲಾರ ವಿಷಯ ಯಾರಿಗೆ ಕೇಳ್ಬೇಕಪ್ಪ ಅಂದ್ರ ತಂದೆಯವ್ರಿಗೆ ಕೇಳ್ಬೇಕಾಗ್ತದ.
ತಂದಿ ಕೇಳ್ಬೇಕಲ್ಲ.
ಹಾ, ಹಂಗಾಗಿ 101 ರೂಪಾಯಿ ಕೊಟ್ಟಾರ.
ಹಾ, ಅದ.
ಅವರಿಗೆ ಗುರು ಸೋಮಲಿಂಗ, ಅಮೋಘ ಸಿದ್ಧ, ಮಾಧುಲಿಂಗ, ಮಲಕಾರ ಸಿದ್ಧ. ಇನ್ನ ಒಂದು ವಿಷಯ.
ಏನ್ರಿಪ್ಪ ವಿಷಯ ಅದು?
ತಾವೆಲ್ಲಾರು ಕೂತೀರಿ. ಒಂದು ಚರ್ಚಾ ರೂಪಕವಾಗಿ ನಮ್ಮ ತಿಕೋಟ ತಾಲೂಕಾ, ವಿಜಯಪುರ ಜಿಲ್ಲಾ, ತಿಕೋಟ ಗ್ರಾಮ.
ಹಾ ಹಾ
ಯಾಕಪ್ಪ ಅಂದ್ರ ತಾಲೂಕಾನೇ ತಿಕೋಟ, ಊರು ತಿಕೋಟಾನೆ.
ಜಿಲ್ಲಾ ವಿಜಯಪುರ, ಹಾ ಹಾ ತಿಕೋಟಾನೆ.